ನಮಸ್ಕಾರ ಸ್ನೇಹಿತರೆ, ಈಗ ಮಾ ಮಹದೇಶ್ವರ ಎಡಬೆಟ್ಟ ಮಹದೇಶ್ವರ ದೇವಸ್ಥಾನದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟಿದ್ರು. ಹಾಗೆ ಪ್ರಸಾದ ತಿಂತ ಕೂತ್ಕೊಂಡಿದ್ದು. ಹಾಗೆ ಒಬ್ಬ ಯಜಮಾನರು ಬಂದರು ಈ ಕಡೆಗೆ. ಹಾಗೆ ಅವ್ರಿಗೂ ಪ್ರಸಾದ ಕೊಟ್ಬಿಟ್ಟು ಮಾತಾಡಿಸ್ತಿರುವಾಗ ಅವರು ನಾನು ಹರಿಕತೆ ಮಾಡ್ತೀನಿ, ಮಹದೇಶ್ವರನ ಕಥೆ ಎಲ್ಲ ಮಾಡ್ತೀನಿ ಅಂತಂದ್ಬಿಟ್ಟು ಹೇಳಿದ್ರು. ಹಾಗೆ ಅವ್ರ ಪರಿಚಯ ಆಯಿತು. ಅವ್ರನ್ನ ಮಾತಾಡಿಸಿ ನಮಗೆ ತುಂಬ ಖುಷಿ ಆಯಿತು. ಅವರ ಅನುಭವ ಆಮೇಲೆ ಅವರ ಗೊತ್ತಿರೋವಂಥ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಶಿವಪ್ಪ ಅಂತ ಅವ್ರ ಹೆಸರು. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಪರಿಚಯ ಆಗಿದ್ದು ತುಂಬ ಖುಷಿ ಆಯಿತು.
ಹಾಂ, ಭಾಳ ಸಂತೋಷ.
ದೇವಸ್ಥಾನಕ್ಕೆ ಬಂದಿದ್ದು, ನೀವು ಬಂದ್ರಿ, ಹಾಗೆ ಪ್ರಸಾದ ತಿಂತಿರುವಾಗ ಸಿಕ್ಕಿದ್ರಿ.
ಹೌದು ಹೌದು
ನಿಮ್ಮ ಮಾತುಕತೆ ಕೇಳಿ ನನಗೆ ತುಂಬ ಖುಷಿ ಆಯಿತು.
ಹೌದು
ಈಗ ನಿಮ್ಮ ಅನುಭವದಲ್ಲಿ ನಿಮ್ಗೆ ಗೊತ್ತಿರುವಂಥ ವಿಚಾರಗಳು, ಈಗ ಮಹದೇಶ್ವರನ ಕಥೆನೇ ಮಾಡ್ತೀನಿ ಅಂತಂದ್ರಿ.
ಹೌದು.
ಈಗ ಈಗಲೂ ಕತೆಗಳು ಮಾಡ್ತೀರಾ ಹೊರಗಡೆ ಹೋದರೆ?
ಓ, ಇವು ಹೊರಗಡೆ ಮಾಡ್ತೀನಿ.
ಅಂದರೆ ಈಗ ಮಹದೇಶ್ವರನ ಕತೆ ಮಾಡಿಸ್ಬೇಕು ಅಂತ ಕರೆಸ್ತಾರಲ್ಲ,
ಕರೀಸ್ತಾರಲ್ಲ, ಅದು ಮಾಡ್ತೀನಿ. ಸೆಟ್ ಸಹಿತ ತಗೊಂಡೋಗ್ತೀನಿ.
ಅದು ನಿಮ್ಮದು ಒಂದು ಗುಂಪಿದೆಯಾ?
ಒಂದು ಗ್ರೂಪ್ ಇದೆ, ಗ್ರೂಪ್ ಇದೆ.
ಗ್ರೂಪ್ ಇದೆ. ಹಾಂ
ಕ್ಯಾಶಿಯೋ, ತಬಲ, ತಾಳವಾದ್ಯ.
ಸರಿ,
ನಾನು ಸಿಂಗರು, ಹಾಡುಗಾರಿಕೆ, ಕಥೆ ಮಾಡೋರು ಮಾಸ್ಟರ್ ನಾನು.
ನೀವೇ ನೀವೇ ಮೇನ್ ಕತೆ ಪೂರ್ತಿ.
ಹೌದು, ನಾನೇ ಮೇನು.
ಈಗ ಕತೆ ಅಂದರೆ ಮೊದಲು ರಾತ್ರಿ ಶುರುವಾಗಿ ಬೆಳಗ್ಗೆ ತನಕ ಮಾಡ್ತಾಯಿದ್ರು ಆಗ ಮಹದೇಶ್ವರನ ಕತೆಗಳನ್ನ.
ಹಾಂ, ಹೌದು ಹೌದು ಹೌದು.
ಈಗ ಜನ ಅಷ್ಟು ಕೂತು ಕೇಳೋ ತಾಳ್ಮೆನೂ ಇಲ್ಲ ಜನಕ್ಕೆ ಸಾಮಾನ್ಯವಾಗಿ.
ಇಲ್ಲ, ಹೌದು
ಈಗ ಏನಾರ ಒಂದು ಗಂಟೆ ಎರಡು ಗಂಟೆ ಟೈಮ್ಸ್ಲಿ ಕತೆ ಹೇಳಿ ಮುಗಿಸ್ಬಿಡ್ತಾರೆ.
ಹೌದು,
ಈಗ ನೀವು ಈ ಕತೆ ಮಾ ಅಂದರೆ ಕತೆಗಳು ಈಗಲೂ ಬರುತ್ತೆ ನಿಮಗೆ, ಮಾಡಿ ಬನ್ನಿ ಅಂತ.
ಬರ್ತ, ಹೌದು ಹೌದು.
ಈ ಬೆಳಗ್ಗೆ ಎಷ್ಟು ಹೊತ್ತು ಕತೆಗಳು ಮಾಡ್ತೀರಾ ಅಂತ
ಒಂಬತ್ತು ಮೂವತ್ತಕ್ಕೆ ನೈಟ್ ಟೈಮು ಕಥೆ ಶುರು ಮಾಡಿದ್ರೆ ಆ ಬೆಳಗ್ಗೆ ಮೂರು ಗಂಟೆ ನಾಲ್ಕು ಗಂಟೆ ಗಂಟೆ ಆ ಕಥೆ ಕ್ಲೋಸ್ ಮಾಡ್ತೀವಿ.
ಶುರು ಮಾಡಿದ್ರೆ? ಹ್ಞೂ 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 ಕತೆ ಕ್ಲೋಸ್ ಮಾಡ್ತಿದ್ದೆ.
ಓಕೆ. ಆ ಜನ ಹೇಳಲ್ಲ, ಕೇಳ್ತಾರೆ, ಚೆನ್ನಾಗಿ ಕೇಳ್ತಾರೆ.
ಆವಾಗ ಮಂಗಳಾರತಿ ಮಾಡಿ ಕೇಳ್ತಾರೆ. ಹೌದು, ಮಹದೇಶ್ವರನ ಕತೆಗಳು, ಈ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಕತೆಗಳು ಅಂತಂದರೆ ಇವೆಲ್ಲ ಒಂಥರ ನೈಜವಾಗಿ ನಡೆದಿರುವಂಥ ಘಟನೆ.
ಹಾಂ,
ಸಾಮಾನ್ಯ ಜನಕ್ಕೆ ಏನಂದರೆ ಹತ್ತಿರವಾದಂಥ ಘಟನೆಗಳವು.
ಹೌದು
ಅಂದರೆ ಜನ ಯಾವ ರೀತಿ ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋ ಮಾರ್ಗನ ತೋರಿಸ್ಕೊಟ್ಟಂಥವ್ರು ಮಹದೇಶ್ವರ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಕತೆಗಳಲ್ಲಿ ಬಂದಿರೋದು.
ಹೌದು. ಪಾವಾಡ ಪುರುಷರು ಅವರು.
ಈಗ ನಿಮಗೆ ಸಣ್ಣದಾಗಿ ಕೇಳ್ತೀನಿ, ಮಹದೇಶ್ವರನ ಕಥೆನ ಒಂದು ಚಿಕ್ಕದಾಗಿ ಹೇಳಿ ನಮಗೆ, ನಮ್ಮ ಜನಗಳಿಗೆ ನೀವು ತಿಳಿಸ್ಕೊಡಿ.
ಹ್ಞೂ ಹ್ಞೂ ಹಾಂ ಹಾಂ, ತಿಳಿಸ್ಕೊಡ್ತೀನಿ, ಭಾಳ ಸಂತೋಷ.
ಸಣ್ಣದಾಗಿ ಸಣ್ಣದಾಗಿ ತಿಳಿಸ್ಕೊಡಿ, ಯಾಕಂದರೆ ಕತೆ ಪೂರ್ತಿ ಕೆ ಹೇಳೋಕ್ಕಾಗಲ್ಲ.
ಚಿಕ್ಕದಾಗಿ ತಿಳಿಸಿ, ಬೇಡಿ ಬೇಡಿ ಬೇಡಿ. ಒಂದು ಹತ್ತು ಒಂದು ಹತ್ತು ನಿಮಿಷದಲ್ಲಿ ಆಗ್ಬೋದು.
ಸಣ್ಣದಾಗಿ ತಿಳಿಸ್ಕೊಡಿ. ಈಗ ಮಹದೇಶ್ವರನ ಬಗ್ಗೆ ಒಂದಷ್ಟು, ಯಾಕಂದ್ರೆ ನಮಗೂ ಆಸಕ್ತಿ ಇದೆ ತಿಳ್ಕೊಳಕ್ಕೆ, ಒಂಚೂರು ಹೇಳಿ.
ಹೌದು ಹೌದು. ನೋಡಿ, ಭರತಖಂಡದಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀಶೈಲ ಎಂಬತಕ್ಕಂಥ ಗಿರಿ, ಅಲ್ಲಿ ಚನ್ನಮಲ್ಲಿಕಾರ್ಜುನ ಭ್ರಮರಾಂಬೆ ಎಂಬತಕ್ಕಂಥವರು ಈ ಕೈಲಾಸದಿಂದ ಬಂದು ಇಲ್ಲಿ ನೆಲೆಗೊಂಡಿರ್ತಕ್ಕಂಥ ಆ ಶ್ರೀಶೈಲದಲ್ಲಿ ನೆಲೆಗೊಂಡಿದ್ದರು.
ಹಾಂ,
ಯಾರೋ ಪಾರ್ವತಿ ಪರಮೇಶ್ವರರು.
ಪಾರ್ವತಿ ಪರಮೇಶ್ವರ.
ಅಲ್ಲಿ ಕಪಿಲ ಕೌಂಡಲ್ಯ ವಶಿಷ್ಠ ದೂರ್ವಾಸ ರಾಶಿ ರಾಶಿ ಮುನಿಗಳು ತಪಸ್ಸನ್ನು ಮಾಡಿ ಆ ಪರಮೇಶ್ವರನ ತಪವನ್ನು ಮಾಡಿ ಸಿದ್ಧಿಯನ್ನು ಪಡ್ಕೊಂಡಿದ್ರು.
ಹ್ಞೂ,
ಅಂಥ ಪವಿತ್ರವಾದ ಕ್ಷೇತ್ರ ಅದು ಶ್ರೀಶೈಲ.
ಶ್ರೀಶೈಲ.
ಅಲ್ಲಿ ಉತ್ತರಾಜಮ್ಮ ಮತ್ತು ಮಾರಯ್ಯ ಶಿವದಾಸು ಅಂತಾರೆ ಯಾರು ಇವರು ಬದ್ನಾಳ ಶಿವಕುಮಾರ್ ಶಾಸ್ತ್ರಿ.
ಹ್ಞೂ ಸರಿ.
ಉತ್ತರಾಜಮ್ಮ ಮಾರಯ್ಯ ಅಂತ.
ಮಾರಯ್ಯ ಅಂತ. ಹ್ಞೂ
ಬಹುಕಾಲಗಳಿಂದಲೂ ಮಕ್ಕಳಿಲ್ಲ ಅಲ್ಲಿ ಅವ್ರಿಗೆ.
ಹ್ಞೂ
ಮಕ್ಕಳಿಲ್ವಲ್ಲ ಮಕ್ಕಳಿಲ್ವಲ್ಲ ಅನ್ನೋ ಕೊರತೆ, ಏನು ಮಾಡಬೇಕು, ಬಂಜೆ ಬಂಜೆ ಅಂತಕ್ಕಂಥ ಅವರನ್ನೆಲ್ಲ ಹೀಯಾಳಿಸ್ತಾ ಇರ್ತಾರೆ.
ಕೊರತೆ. ಹ್ಞೂ ಹಾಂ ಹಾಂ
ಆಗ ಇದನ್ನು ಲೋಕಾಪವಾದವನ್ನು ನಿಮ್ಗೆ ತ್ಯಜಿಸ್ಬಿಟ್ಟು ನಿನ್ನ ಸ್ಮರಣೆ ಮಾಡ್ತೀನಿ ಪರಮಾತ್ಮ ಅಂತ ದಿವ್ ದಿನನಿತ್ಯ ಹೋಗಿ ಸ್ನಾನ ಶುಚಿರ್ಭೂತರಾಗಿ ಗಂಡ ಹೆಂಡ್ತಿರು ಆ ಚನ್ನಮಲ್ಲಿಕಾರ್ಜುನ ದೇವಾಲಯದಲ್ಲಿ ಆ ಅವನ ಇದನ್ನು ಮಾಡ್ತಾರೆ, ಭಕ್ತಿಯನ್ನು ಭಕ್ತಿಗೀತೆಯನ್ನು ಮಾಡ್ತಾರೆ ಪರಮೇಶ್ವರ.
ಹ್ಞೂ
ಅದಕ್ಕೆ ಹೇಳ್ತಾನೆ, ಶ್ರೀ ಶಾಂಬಶಾಪರ ಶಂಭೋ ಮಹಾದೇವ ಶ್ರೀಂಕರ ಪರಮೇಶ್ವರ ಸಂತಾನವಿತ್ಯಮ್ಮ ಕಾಪಾಡು ದೇವ ಕಂತುಹರ ಎಮ್ಮ ಬಂಜೆ ನೀಗಿಸೋ ಮಹಾದೇವ ಸಂತಾನವಿತ್ಯಮ್ಮ ಕಾಪಾಡು ದೇವ ಕಂತುಹರ ಎಮ್ಮ ಬಂಜೆ ನೀಗಿಸೋ ಮಹಾದೇವ ಸಂತೋಷ ಕ್ಷೀರಾಬ್ದಿ ವಾಸ ಮಹೇಶ ಸಂತೋಷ ಕ್ಷೀರಾಬ್ದಿ ವಾಸ ಮಹೇಶ ಕಂತುಹಾರ ಎಮ್ಮ ಬಂಜೆ ನೀಗಿಸೋ ಮಹಾದೇವ ಮಹಾದೇವ. ಈ ಪ್ರಕಾರವಾಗಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾರೆ. ಮಾಡ್ತಾ ಮಾಡ್ತಾ ದಿನ ದಿನ ದಿನನಿತ್ಯ ನಿತ್ಯ ಒಂದಾನೊಂದು ದಿವಸ ಅವರು ಮಲಗಿರ್ತಾರೆ ಉತ್ತರಾಜಮ್ಮ ಮಾರಯ್ಯ. ಆಗ ಜಂಗಮ ರೂಪಿಯಾಗಿ ಬಂದು ಕನಸಿನಲ್ಲಿ ಮಾರಯ್ಯ ಉತ್ತರಾಜಿ ಮಾರಯ್ಯ ಮಾರಯ್ಯ ಚಿಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಪರಂಜ್ಯೋತಿ ಸ್ವರೂಪ ಪರಮೇಶ್ವರ ಮಗುವಾಗಿ ದೇವಾಲಯದಲ್ಲಿ ಗರ್ಭಗುಡಿಯಲ್ಲಿ ಮಲಗಿದ್ದನ್ನ ಕರ್ಕೊಂಡು ಹೋಗಪ್ಪ.
ಹ್ಞೂ
ಆಗ ಶರೀರವಾಣಿಯಾಗದ ಕನಸು, ಉತ್ತರಾಜಿ ಉತ್ತರಾಜಿ ಹೇಳು, ಯಾ ಹಸರ ಶರೀರವಾಣಿ ಆಯಿತು, ಮಗುವಾಗಿ ಮಲಗಿದ್ದಂಥ ಪರಮೇಶ್ವರ ಕರ್ಕೊಂಬರೋಣ ಬಾ ಅಂತ. ಆಗ ಅವಳು ಹೇಳ್ತಾಳೆ ಉತ್ತರಾಜಿ, ಅಯ್ಯೋ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ನೀವು ಕನವರಿಸ್ತಾ ಇದ್ದೀರಿ, ಅದೇ ಒಂದು ಚಪಲ ನಿಮ್ಗೆ, ಇಲ್ಲ ಕಮಲಿ ಕಳಿ ಅಂತ, ಇಲ್ಲ ಇಲ್ಲ ಉತ್ತರಾಜಿ ಅಂತಾನೆ.
ಅದೇ ಅದೇ ಅದೇ
ಆಗ ಪೆಂಜಿನ ಬೆಳಕಿನಲ್ಲಿ ಹೋಗಿ ಇದೇ ರೀತಿ ಅರಣ್ಯ ಅಲ್ಲಿ ಹೋದಾಗ ಆ ದೇವಾಲಯದಲ್ಲಿ ಸೂರ್ಯ ಪ್ರಕಾಶಮಾನವಾಗಿ ಫಳ ಫಳ ಫಳನ ನಗುತ್ತಾ ಹೊಳಿತಾ ಇದೆ ಮಗು.
ಹಾಂ ಹಾಂ
ಆಗ ಅದನ್ನು ಎತ್ಕೊಂಡು ತಬ್ಬಿ ಎತ್ಕೊಂಬಂದದಾಯಿತು.
ಹ್ಞೂ
ಸ್ನಾನ ಮಡಿ ಮಾಡಿ ಮಾಡಿಸಿ ಆಗ ತೊಟ್ಟಿಲ್ಗೆ ಹಾಕಿ ಎಲ್ಲರನ್ನೂ ಕರೆಸಿ ಆಗ ಅದಕ್ಕೆ ನಾಮಕರಣ ಮಾಡ್ತಾರೆ.
ಹ್ಞೂ
ನಾಮಕರಣ ಮಾಡ್ಬೇಕಾದ್ರೆ ಗುರುಗಳು ಬೇಕಲ್ಲ, ಅವರು ವ್ಯಾಘ್ರಾನಂದ ಮಹರ್ಷಿ ಅಂತಕ್ಕಂಥದ್ದು.
ಹೌದು. ಹ್ಞೂ ವ್ಯಾಘ್ರ ಹುಲಿ.
ವ್ಯಾಘ್ರ ಅಂದರೆ ಹುಲಿ, ಅವ್ರಿಗೆ ಈ ಕತ್ತಿನ ಶಿರಸ್ನಿಂದ ಎಲ್ಲ ಬರೀ ಹುಲಿ ವೇಷ, ಮೇಲ್ಗಡೆ ಮನುಷ್ಯನ ಇದು.
ಹ್ಞೂ ಮನುಷ್ಯ.
ಅದಕ್ಕೆ ವ್ಯಾಘ್ರಾನಂದ ಮಹರ್ಷಿಗಳು ಅವರು ಕರ್ಕೊಂಬಂದಾಗ ಇವನು ಅಯೋನಿಜ, ತಾಯಿ ಗರ್ಭದಲ್ಲಿ ಹುಟ್ಟಿಲ್ಲ ಇವನು, ಅಯೋನಿಜನಾಗಿರಿಂದ ಇವನು ಪರಮಾತ್ಮ ಕೈಲಾಸ ಶಿವನೇ ಇವನು ಸಾಕ್ಷಾತ್ ಪರಮೇಶ್ವರ.
ಹ್ಞೂ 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 ಹ್ಞೂ
ಅದಕ್ಕೆ ಮಹಾದೇವ ಮಹಾದೇವ ಅಂತ ಕರೆದು ಬಿಡ್ತಾರೆ.
ಹ್ಞೂ ಹ್ಞೂ
ಆಗ ಐದು ವರ್ಷಗಳು ಆಟ ಪಾಠ ಲೀಲೆಗಳನ್ನು ಆಡಿ ಐದು ವರ್ಷ ತುಂಬುತ್ತಾ ತುಂಬಿದಾಗ ಏನು ಮಾಡಬೇಕು ಇದನ್ನು ನಾನು ಲೋಕ ಕಲ್ಯಾಣಕ್ಕಾಗಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕನಾಗಿ ಹೋಗಬೇಕಾಗದೆ ಎಷ್ಟೋ ಪಾವಾಡಗಳನ್ನು ಮಾಡಬೇಕಾಗಿದೆ, ನನ್ನ ಅರಸಿ ಕಳಿಸಿ ಅಂತಾರೆ. ಓಳೋ ಅಂತ ಹೇಳ್ತಾರೆ. ಎಷ್ಟೋ ಕಾಲಗಳಿಂದ ಮಕ್ಕಳಿಲ್ಲ ನಿನ್ನನ್ನು ತಪಸ್ಸು ಮಾಡಿ ಪಡೆದಿದ್ದೀವಿ, ಈಗ ಹೋಗ್ತೀನಿ ಅಂತಾರೆ. ಅಳಬೇಡಿ, ಯಾವ ಟೈಮ್ನಲ್ಲಿ ನೀವು ನೀವು ನನ್ನನ್ನು ಸ್ಮರಣೆ ಮಾಡ್ಕೊತಿದ್ದೀರಿ ಆ ಟೈಮ್ಲಿ ಪ್ರತ್ಯಕ್ಷವಾಗಿ ನಿಮ್ಮ ಮುಂದೆ ನಾನು ನಿಂತ್ಕೊತೀನಿ, ಧೈರ್ಯವಾಗಿರಿ ಅಂದ್ಬಿಟ್ಟು ಅವ್ರಿಗೆ ಬುದ್ಧಿವಾದವನ್ನು. ಆಗ ಬೇಲದಕುಪ್ಪೆ ಅಂತಕ್ಕಂಥದ್ದು ಭಾರಿ ಜಾತ್ರೆ ನಡುತ್ತಲ್ವ.
ಹಾಂ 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 ಬೇಲ್ಕುಪ್ಪೆ ಮಹದೇಶ್ವರ
ಬೇಲದಕುಪ್ಪ ಮಾರ್ಗ ಬಂದು ನಂಜನಗೂಡು ಮಾರ್ಗ ಬರ್ತಾರೆ. ನಂಜನಗೂಡ ಮಾರ್ಗ ಬಂದು
ಅಂದರೆ ಶ್ರೀಲ ಶ್ರೀಶೈಲದಿಂದ ಮಹದೇಶ್ವರರು ಬೇಲ್ಕುಪ್ಪೆಗೆ ಹೋಗ್ತಾರೆ.
ಬೇಲಕುಪ್ಪೆಗೆ ಹೋಗ್ತಾರೆ, ಪಶ್ಚಿಮ ಅಲ್ಲಿ ಭಾರಿ ದೊಡ್ಡ ಬೆಟ್ಟ, ಭಾರಿ ಜಾತ್ರೆ.
ಸರಿ. ಸರಿ.
ಆ ಮಾರ್ಗ ನಂಜನಗೂಡು ಮಾರ್ಗವಾಗಿ ಬರ್ತಾರೆ.
ಹ್ಞೂ
ಅಲ್ಲಿ ನಾಲ್ಕು ಜನ ಲೇಬರ್ಸ್ಗಳೆಲ್ಲ ರಾಗಿ ಮುದ್ದೆ ಮಾಡ್ಕೊಂಡು ಕಟ್ತಾ ಇದ್ರಂತೆ.
ಹ್ಞೂ ಹ್ಞೂ
ಹಾಗೆ ಅವ್ರಿಗೆ ಆಸೆ ಇತ್ತು, ನಾನು ಒಂದು ಮುದ್ದೆ ಉಣ್ಬೇಕಲ್ಲ ಅಂತ. ಏನಪ್ಪ ನೀವು ಮಾಡ್ತಾ ಇರೋದು ಅಂತಲೇ, ಆ ಮಣ್ಣಿನ ಮುದ್ದೆ ಕಟ್ತೀವಿ ಅಂದ್ರಂತೆ.
ಓಹ್,
ಆಗ ಅಷ್ಟು ದೂರ ಹೋಗಿ ಓಂ ನಮಃ ಶಿವ ಅಂದಾಗಲೇ ಮಣ್ಣಿನ ಮುದ್ದೆ ಯಾವುದು ಅಂತ.
ಅದೇ ಆಗೋಯುತ್ತೆ.
ಆಗ ಗುಡು ಗುಡ್ ನೋಡಿ ಬಂದು ಕಾಲಿಗೆ ನಮಸ್ಕಾರ ಮಾಡಿ, ಬುದ್ಧಿ ನಾವು ತಪ್ಪಾಯಿತು, ರಾಗಿ ಮುದ್ದೆ ಮಾಡ್ತೀವಿ, ಊಟಕ್ಕೆ ನಮ್ಗೆ ಮಣ್ಣಿನ ಮುದ್ದೆ ಆಗೋಯ್ತು ಅಂದಾಗ, ಯಾಕಪ್ಪ ಹತ್ರ ಸುಳ್ಳಾಡಿದ್ರಿ, ಹೋಗಿ ರಾಗಿ ಮುದ್ದೆ ಆಗದ ಊಟ ಮಾಡಿ ಅಂದ್ರಂತೆ. ಪುನಃ ಹೋಗಿ ರಾಗಿ ಮುದ್ದೆ ಊಟ ಮಾಡ್ಕೊಂಡು ಆಗ ಜೀಮರಳ್ಳಿ ಮಾರ್ಗವಾಗಿ ಸುತ್ತೂರು ಬರ್ತಾರೆ.
ಹ್ಞೂ
ಸುತ್ತೂರು ಬಂದಾಗ ಅಲ್ಲಿ ಎಲ್ಲ ಇದಿರ್ತಾರಲ್ಲ ಸ್ಕೂಲ್ ಹುಡುಗರು ಅವರು ಇವರು, ಅಲ್ಲಿ ದಾಸೋಹ ನಡೀತಿತ್ತು ದಿನ, ರಾಗಿ ರಾಗಿ ಮುದ್ದೆ.
ಹ್ಞೂ ಹ್ಞೂ
ಹಾಗೆ ರಾಗಿ ಬೀಸ ಕಾಯಕ ನಾಲ್ಕು ಜನ ಮುಕ್ಕು ಕರ್ಕೊಂಡು ಈಗಲೂ ಹೋಗಿ ನೋಡ್ಬೋದು ನೀವು, ಈ ಸೈಜ್ ಅದ ಇಷ್ಟು ಎತ್ತರವಾದ ಮುಕ್ಕು ಕರ್ಕೊಂಡು ನಾಲ್ಕು ಕಾಳು ಬೀಸ್ತಾರೆ.
ಅದೇ ದೊಡ್ಡದು ದೊಡ್ಡ ದೊಡ್ಡದಿದೆ. ಹೌದು ಹೌದು, ಬೀಸ್ತಾರೆ.
ಆಗ ಇವ್ರು ಹೋಗ್ತಾರೆ ಮಹದೇಶ್ವರು, ಆಗ ನಕ್ಬಿಡ್ತಾರೆ ಅವರು, <laughs> ಏನ್ರೇ ಇದು ನಾಲ್ಕು ಜನ ಮುಕ್ಕು ಕರ್ಕೊಂಡು ಬೀಸ್ತಿದ್ದಾರಲ್ಲ ಇದನ್ನ ಅಂತಾರೆ.
ಹಾಂ ಹಾಂ
ಓ ಇವ್ರು ರಣಸೂರ, ನೀವು ಒಬ್ಬನೇ ಬೀಸ್ಬಿಟ್ಟೆ, ಓ ಬಿಟ್ಬಿಡಿ ನಾ ಬೀಸ್ತೀನಿ ಅಂತಾನೆ. ಆಗ ಬಿಡ್ರಿ ಆಗ ನೋಡೋ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚಕ ಬಿಟ್ಬಿಡ್ತಾರೆ. ಆಗ ಚಿಲ್ಕ ಹಾಕ್ಬಿಟ್ಟದಿತ್ತು. ಆಗ ರಾಗಿ ಆಗ ಗರ್ಭದಂಕನೆಲ್ಲ ಕೂತ್ಕೊಂಡು ಓಂ ನಮ ಶಿವ ಅಂತ ತ್ರಿಶೂಲ ಬಿಟ್ಬಿಡ್ತಾರೆ. ತನ್ನಷ್ಟು ತಾನೇ ಈಗ ರಾಗಿ ಕಲ್ಲು ಗುರ್ರೋ ಅಂತ ತಿರುಗುತ್ತೆ, ಮಿಷನ್ ಮಿಲ್ ತಿರುಗಲ್ವ. ಆಗ ಆ ಮೂಟೆ ತನ್ನಷ್ಟು ತಾನೇ ತಳತಕ್ಕನ ಸುರಿತದ ಒಳ್ಳೆದ ಕಂಡುಗಟ್ಟಲೆ ಆಗುತ್ತೆ.
ಹಾಂ
ಇವತ್ತು ಒಂದು ಕಂಡಿಗೆ ಎರಡು ಕಂಡ ಉದ್ದ ಹಾಕ್ಬಿಡ್ತದ. ಆಗ ಬಂದು ಇದೇನು ಈ ಥರ ಮಾಡ್ತಾರಲ್ಲ, ನಾಲ್ಕೊಳಗ ಐದ್ಕೊಳಗ ಇಷ್ಟು ನಾಲ್ಕಾಳು ಮುಕ್ಕರ್ದ್ರು ಬೀಸಕ್ಕಾಯ್ತಿಲ್ಲ, ಇಷ್ಟೊಂದು ಮೂಟುಗಟ್ಟಲೆ ರಾಶಿ ಹಸಿಟ್ಟು ಅಂತ ಬಾಗಿಲು ಚಿಲ್ಕ ಗಂಟೆಲಿ ನೋಡ್ತಾರೆ.
ಆಯ್ತಿರ್ಲಿಲ್ಲ.
ತನ್ನಷ್ಟು ತಾನೇ ಒಳ್ಳು ತಿರುಗ್ತಾ ಇರ್ತದೆ. ಆಗ they Siddhananda ಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಆವಾಗ ಅಲ್ಲಿ ಇದ್ದಾಗ ಗುರುಗಳು ಅಲ್ಲ ಪಟ್ಟದಾಧಿಕಾರಿ ಬುದ್ಧಿ ಈ ರೀತಿ ಆಗದ ಬಂದು ನೋಡಿ ಅಂತ.
ಹಾಂ
ಆಗ ನೋಡ್ತಾರೆ, ನೀನು ಸಾಕ್ಷಾತ್ ಪರಮೇಶ್ವರ, ನೀನು ಶಿವನೇ ದೈವಾನುಸಂಭೂತ ಜನ್ಮ ಎತ್ತಿರ್ತಕ್ಕಂಥ ಈ ಭೂಮಿಗೆ ದರೇಗ, ನಿನ್ನಲ್ಲಿ ನಾವು ಕಾಯಕ ಮಾಡೋಕ್ಕೆ ಸರಿಲ್ಲಪ್ಪ, ಅವರು ಹೊರಟೋಗ್ರು.
ಹ್ಞೂ
ಆಗ ಹೋಗೋದು ಹೋಗ್ತಿದ್ದ ನಮ್ಮ ಇದು ಇದಕ್ಕೆ ಒಂದು ಅರಸ್ಬಿಟ್ಟು ಹೋಗಪ್ಪ, ಆಗ ಲೋಕಕ್ಕೆ ಪ್ರಸಿದ್ಧಿ ಆಗುತ್ತೆ ಇದು, ಈ ಜಗತ್ತಿಗೆ ಪ್ರಸಿದ್ಧಿ ಆಗುತ್ತೆ ಸುತ್ತೂರು ಮಠ ಅಂದ್ಬಿಟ್ಟು ಅರಸ್ಬಿಟ್ಟು.
ಹ್ಞೂ ಹ್ಞೂ ಸುತ್ತೂರು ಮಠ ಅಂದ್ಬಿಟ್ಟು.
ಅಲ್ಲಿ ಎಲ್ಲೆಲ್ಲೂ ಕೂಡ ಅವರ ಕ ಮತ್ತು ಮತ್ತು ಆಸ್ಪತ್ರೆಗಳು, ಕಾಲೇಜುಗಳು, ಅಮೇರಿಕಾ, ಲಂಡನ್ನು, ಈ ಎಲ್ಲ ಕಡೆನೂ ಆಗುತ್ತು, ಪ್ರಖ್ಯಾತಿ ಆಗುತ್ತೆ ದೇಶ ಪ್ರಖ್ಯಾತಿಯನ್ನು ಅರಸ್ಬಿಟ್ಟು ಬಂದು ಬಂದು ಬಂದ್ಬಿಡ್ತಾರೆ ಆಶೀರ್ವಾದ.
ಹೌದು ಹೌದು ಹೌದು, ಎಲ್ಲ ಕಡೆ ಪ್ರಸಿದ್ಧಿ ಆಗೋದು ಅವರ ಆಶೀರ್ವಾದ.
ಅಲ್ಲಿಂದ ಬಂದು ತಾಳ್ಕಾಡು ಹೋಗ್ತಾರೆ.
ಹ್ಞೂ
ಚನ್ನಮಲ್ಲಿಕಾರ್ಜುನ ಪ್ರಾರ್ಥನೆಯನ್ನು ಮಾಡ್ತಾನೆ.
ಹ್ಞೂ
ಪ್ರಾರ್ಥನೆ ಮಾಡಿದಾಗ ತ್ರಿಶೂಲ ಕೊಡ್ತಾರೆ.
ಹ್ಞೂ
ಆಗ ಅರಸುಬಿಟ್ಟು ಅಲ್ಲಿಂದ ಬಂದು ಇಲ್ಲಿ ಕುಂತೂರು ಬೆಟ್ಟಕ್ಕೆ ಬರ್ತಾರೆ.
ಕುಂತೂರು ಬೆಟ್ಟ. ಹ್ಞೂ ಹ್ಞೂ
ಕುಂತೂರು ಬೆಟ್ಟಕ್ಕೆ ಬರ್ತಾರೆ. ಕುಂತೂರು ಬೆಟ್ಟಕ್ಕೆ ಬಂದಾಗ ಅಲ್ಲಿ ಪ್ರಭುದೇವರು ಅಂತಕ್ಕಂಥವ್ರು ಆಗ ಆ ಬೆಟ್ಟಕ್ಕೆ ಇದು ಇದು ಮುಖ್ಯವಾಗಿರ್ತಕ್ಕಂಥವ್ರು ಜಂಗುಮರು ಗುರುಗಳು.
ಮುಖ್ಯವಾದವರು. ಹ್ಞೂ ಹ್ಞೂ
ಅಲ್ಲಿ ಗುರು ಸೇವೆ ಮಾಡ್ತಾ ಇರ್ತಾರೆ. ಕೊಂಗಳ್ಳಿ ಮಲ್ಲಣ್ಣ, ಮಂಗಲ್ ಜಡೇಶಂಕರಪ್ಪ, ಮೋಟ್ಗೈ ಸಿರ್ಕಳ್ಳಿ ಬರ್ಸಪ್ಪ ಅಂತ ಒಂದು ನಾಲ್ಕೈದು ಜನ ಇವನು ಸೇರ್ಕೋತಾರೆ.
ಹ್ಞೂ ಹ್ಞೂ
ಬಸವಣ್ಣ ಇವರು ಮಾದೇಶ್ವರರು ಸೇರ್ಕೊಂಡಾಗ ಏನು ಮಾಡಬೇಕು, ಇವರು ಹೂ ಬಿಟ್ಟ ಹೂ ಹೂವಿನ ಕಾಯ್ಕೆ ಕೊಡ್ತಾರೆ, ಹೂ ಎತ್ಕೊಂಬರೋದು.
ಹ್ಞೂ ಮಹದೇಶ್ವರ. ಹ್ಞೂ ಹೋಯ್ತು.
ಇವರೆಲ್ಲ ಇದೇ ರೀತಿ ಒಂದು ಕೊಳ ಇರ್ತದೆ ನೋಡಿ, ಕೊಳಕ್ಕೆ ಬಂದಿದ್ರಿ ಕರೆಕ್ಟಾಗ. ಕೊಳಕ್ಕೆ ಬಂದಾಗ ಇವ್ರು ಏನು ಮಾಡೋದು, ಎಲ್ಲ ಕಡೆನೂ ನಿಮ್ಮ ತಲಕಾಡು ಮಲ್ಲಮ್ಮನ ತೋಟಗಂಟ ಬೇಸಗೆ ಕಾಲದ ತಿರುಗಿಕೊಂಡು ಬತ್ತಿದ್ರು ಹೂವಾಗ ಸಿಕ್ಕದಿ.
ಹ್ಞೂ
ಇವ್ರು ಹೋಗಿ ಗೊದ್ದ ಗೋಸುಂಬ ಅಂತ ಗೊದ್ದ ಅದು ಇದು ಹೊಡೆದ್ಬಿಟ್ಟು ಜೋಳಗ ಹಾಕೊಂಡು ಓಂ ನಮ ಶಿವ ಅಂತ ಕೊಳಕಿಗೆ ಹಜ್ಜಿಬಿಟ್ರೆ ಜೋಳಗ ಬಗೆ ಬಗೆ ಒಂದು ಸೌಗಂಧಿಕ ಪುಷ್ಪಗಳು ಆಳ್ತಾ ಇದ್ದ ಬಗೆ ಬಗೆ.
ಹ್ಞೂ
ಅಲ್ಲ, ನಾವು ಎಷ್ಟೋ ಕಿಲೋಮೀಟ್ರ್ಗಳು ಆದ್ರೆ ಇಂಥ ಹೂ ತರಲ್ವಲ್ಲ, ಇದೇನ ಅಂತ ಮರಕೋತಿ ಆಡ್ಬಿಟ್ಟು ಈ ಥರ ಮರದ ಮೇಲೆ ಕೂತ್ಕೊಂಡು ನೋಡ್ತಾರೆ.
ಸೇತಾರಲ್ವಲ್ಲ.
ಅಯ್ಯೋ ನಾವು ಯಾಕಪ್ಪ ತಿರುಗಿದ್ದು ನೋಡ ಅಂತ ಗೊದ್ದ ಅದಿದ್ದು ಹೊಡೆದ್ಬಿಟ್ಟು ಕಪ್ಪ ಚೇಳ್ನಿಗ ಹೂ ಮಾಡ್ಕೊಂಡೈತೆ, ನಾವು ಮಾಡಮ್ ಬರ್ರಿ ಅದ್ಯಾಕೆ ತಿರುಗಬೇಕು ಅಂದ್ಬಿಟ್ಟು ಇವರೆಲ್ಲ ಹೊಡೆದದೇ ಇತ್ತು ಜೋಳಿಗೆ ಹಾಕೊಂಡು ಯಂತ್ರ ಕುಲುಕ್ತಾರ.
ಹ್ಞೂ ಓಡ ಏನೂ ಇಲ್ಲ.
ಅರ್ಜೀವವಾಗಿದ್ದಾರೆಲ್ಲ ಜೀವವಾಗಿ ತಂಡಪ್ಪನ ಕುಣಿ ಕೆರಿಕತ್ತವು. ಆಗ ಗುರುಗಳು ಎಲ್ಲಿ ಹೂ ತಂದ್ರಿ ಅಂತ ಕೇಳ್ತಾರೆ. ಎಲ್ಲಿ ತಂದರು ಇವರು?
ಇವ್ರು ಹೇಳ್ತಾರೆ ಅಕ್ಕ.
ಇವು ಮಾಯಿಕಾರ ಮಹಾದೇವ.
ಹೌದು.
ಆಗ ಈ ಥರ ಆಯಿತು ಬುದ್ಧಿ. ಆಗ ನೀನು ಇಲ್ಲಿ ನೀನು ದೊಡ್ಡವನಪ್ಪ ಶಿವನು, ಹೂ ಮಾಡ್ಬೇಕಾದ್ರೆ ಏನು ಅಷ್ಟು ಏನು ಸಾಮಾನ್ಯವಾದ ಮನುಷ್ಯನಪ್ಪ ನೀನು, ಸಾಕತ ಸಾಕ್ಷಾತ್ ಪರಮೇಶ್ವರ ಹೊರಟ್ಬಿಡು.
ಹ್ಞೂ ಪರಮೇಶ್ವರ.
ಅಲ್ಲಿಂದ ಅದೇ ಮಾರ್ಗ ಹೋಗಿ ಸಿಂಗಲ್ನಲ್ಲಿ ಹೋಗಿ ಕಟ್ಟಬಸಪ್ಪನ ಕಳ್ಳಕ ಅವಕ್ಕನ ಕಳ್ಳ ಮೇಯಿಸ್ತಾರೆ. ಅಲ್ಲಿಂದ ಹನುಮನೂರಿಗೆ ಹೋಗಿ ಹನುಮ ಅಂತಕ್ಕಂಥ ಮಾತು ಬರಲ್ಲ, ಅವನು ಮೂಗ, ಅವನು ಮಾತು ಬರೆಸ್ತಾರೆ.
ಹ್ಞೂ ಮಾತು
ಅಲ್ಲಿ ಬೇವಿನ ಕಾಳಿ ಅಂತಕ್ಕಂಥ ಅವಳಗ ಆಶೀರ್ವಾದ ಮಾಡ್ತಾರೆ.
ಹ್ಞೂ
ಅಲ್ಲಿಂದ ಮಾಡಿ ಪುನಃ ಅಲ್ಲಿ ಶ್ರವಣಾಸುರ ಅಂತಕ್ಕಂಥ ವಿಧಾನ ಬೆಟ್ಟದ ಮೇಲೆ ನಾನು ನಾನು ಅಂತಕ್ಕಂಥ ಅಹಂಕಾರದಿಂದ ಬೆರೀತಾ ಇದ್ದಾನೆ.
ಹ್ಞೂ ಹ್ಞೂ
ಯಾರು ರಾಜಾದಿ ರಾಜರು ಚಂದುಳ್ಳ ಹುಡುಗಿರೆಲ್ಲ ಮದುವೆ ಮಾಡ್ತೀರಾ, ಹೆಣ್ಮಕ್ಳನ್ನೆಲ್ಲ ಎತ್ಕೊಂಡೋಗಿ ಕೆಡಿಸ್ಬಿಡ್ತಿದ್ದ ಇದ.
ಹ್ಞೂ ಹ್ಞೂ
ಈ ಶಿವ ಶಿವ ಅಂತಕ್ಕಂಥವ್ರನ್ನೆಲ್ಲ ಕತ್ನೆಲ್ಲ ಕತ್ತರಿಸಿ ಶಿರಸನ್ನಿಗ ಇಟ್ಟುಬಿಟ್ಟು ಬಿಸಾಕ್ತಿದ್ದ.
ಹ್ಞೂ
ಮ ಯಾರು ಋಷಿ ಮುನಿಗಳನ್ನೆಲ್ಲ ಕರ್ಕೊಂಡೋಗಿ ಮರ ಕಟ್ಟಾಕಿ ಚಾವಟಿ ತಗೊಂಡು ಹೊಡತಿದ್ದ.
ಹ್ಞೂ ಹ್ಞೂ ಹ್ಞೂ
ಆಗ ಅವರು ಪರಮೇಶ್ವರ ಇವನ ದೇವ ನಮ್ಮ ಇವನ ಉಟಳವನ್ನು ತಡೆಯೋಕೆ ಸಾಧ್ಯವಿಲ್ಲ ಅಂದಾಗ ಇವರೇ ಜನ್ಮ ಎತ್ತಿ ಶ್ರವಣಾಸುರ ಸಂಹಾರ ಮಾಡೋಕ್ಕೋಸ್ಕರವಾಗಿ.
ಹ್ಞೂ
ಆವಾಗ ಶ್ರವಣಾಸುರನ ಅಟ್ಟಹಾಸವನ್ನು ತಡೆಯೋಕ್ಕಾಗಲ್ಲ ಸ್ವಾಮಿ ಅಂತ ಮಾದೇಶ್ವರರು ಬಿದ್ದು ಬೇಡ್ಕೊಂಡಾಗ ಆವಾಗ ಒಂದು ಜೊತೆ ಪಾದರಾಕ್ಷಿಯನ್ನು ಮಾಡ್ಕೊಂಡು ಆವಾಗ ಅದನ್ನು ತಗೊಂಡೋಗಿ ಶ್ರವಣಾಸುರನ್ಗೆ ಮೆಟ್ಟು ಅಂತ ಹೇಳ್ತಾರೆ.
ಹ್ಞೂ
ಆಗ ಆ ಪಾವಾಡನಿಗೆ ಮೆಟ್ಟ ಮೆಟ್ಟದಾಗಲಿ ದಿಗ್ಗಿ ದಿಗ್ಗಿನ ಕತ್ಕೊಂಡು ಹುರ್ಕೊಂಡು ಬಂಡೆನ ಕೆಳಕ ರೂಪನ್ ಬಿದ್ದು ಸತ್ತೋಯ್ತಲ್ಲ, ಅಲ್ಗ ಶ್ರವಣಾಸುರನ ಸಂಹಾರ ಆಗೋಯ್ತು.
ಹ್ಞೂ ಸಮರ ಆಯಿತು.
ಆವಾಗ ಅಲ್ಲಿ ಆದಮೇಲೆ ಇನ್ನು ಈ ಜುಂಜೇಗೌಡ ಅಂತಕ್ಕಂಥ ಆಲಂಗೋಡಿ ಅಂತಕ್ಕಂಥದ್ದು ಜುಂಜೇಗೌಡನ ಒಂದು ಹಸು ಅದ್ದುಳ್ಯವಾಗಿ ಕರತಾ ಇತ್ತು.
ಹ್ಞೂ ಆಲಂಬ.
ಆವಾಗ ಇದೇನು ಮಾಡ್ತು, ಆಗ ಇವನು ಹೋಗಿ ಮಹದೇಶ್ವರರು ಅಲ್ಲಿ ಹೋಗಿ ಸೀಗೆ ಗುತ್ತಿ ಒಳಗೆ ಹೋಗಿ ಐಕ್ಯವಾಗೋಯ್ತಾರೆ, ಕೂತ್ಕೋತಾರೆ ತಪಸ್ಸಕ್ಕಲ್ಲಿ.
ಹ್ಞೂ ತಪಸ್ಸು.
ಆಗ ಇದು ಈ ಆಲಂಬೋಡಿ ಜುಂಜಗವನ್ನ ಹಸು ಓದೋದಾಯ್ತು ಉತ್ತದ ಮೇಲೆ ಸೀಗೆ ಗುತ್ತಿನ ನುಸುಳ್ಕೊಂಡು ಆಗ ಆ ಉತ್ತದ ಮೇಲೆ ಹಾಲು ಕರೀತಾ ಇರ್ತು ಬರ್ಜರೋ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಅದು ಎಣಮಜ್ಜನಕ ಶಿವಲಿಂಗಕ್ಕೆ ಬೀಳ್ತದ.
ಹಾಂ
ಆಗ ಇದು ಇಲ್ಲ ಹಾಲು ಕರೆದು ಬಿಟ್ಟು ಅಲ್ಲಿ ಹೋಗಿ ರಕ್ತ ಕರೀತದ, ಪೌಡಂಗಾಯ್ತ ಕೆ ಇದು ಕಿಚು. ಆಗ ಹೋಗಿ ನೋಡಿದಾಗ ಸೀಗ ಗುತ್ತಿನೆಲ್ಲ ಒಡೆತಿರ್ಕೊಂಡು ಕೊಳ್ಳಿಲಿ ಕತ್ತರಿಸ್ಕೊಂಡು ನೋಡಿದಾಗ ಅಲ್ಲಿ ಓಂ ನಮ ಶಿವ ಅಂತ ತಪಸ್ಸು ಮಾಡ್ತಾ ಇರ್ತಾರೆ. ಆಗ ಅದನ್ನೆಲ್ಲ ಹಾಲು ಅಭಿಷೇಕ ಊದು ಆ ಉತ್ತನಿಗ ಕರಗಿಸಿದಾಗ ಅಲ್ಲಿ ಬುದ್ಧರು ಇರ್ತಾರೆ. ಹಂಗೆ ಇದು ಇದು ಮಾಡಿದಾಗ ಇದೇನು ಇದು ಇದು ಮಾಯಕಾರ ಅನ್ನೋದು ಜ್ಞಾನ ಅಂದ್ಬಿಟ್ಟು ಆಲಂಬೋಡಿ ಜುಂಜಗೌಡ ಏನು ಮಾಡ್ತಾರೆ, ಉತ್ತು ಸಹಿತ ಇದು ಯಾವನ ಇವನು ರಾಕ್ಷಸ ಮಾಯ ಇರ್ಬಿಟ್ಟು ಗೊತ್ತಿರಲ್ಲ, ಉತ್ತು ಸಹಿತ ಹೊಡೆದಾಗ ಇವನಿಗೆ ಕ್ರಾಚಾಗಿ ಇಲ್ಲ ಹಣೆ ಬಿದ್ದುಬಿಡ್ತು, ರಕ್ತ ಚಿಮ್ಮ ಈಚೆ ಬರ್ತದೆ.
ತಲೆಗೆ
ಓ ಯಾರ ಸಾಧು ಸತ್ಪುರುಷ ಇರ್ಬೇಕು ನೋಡಿದಾಗ ಮಹದೇಶ್ವರಿ ತಪ್ಪಾಯಿತು ಅಂದಾಗ ಆಯಿತು ಅಂದ್ಬಿಟ್ಟು ಅಲ್ಲಿ ಐಕ್ಯ ಹೋಗ್ಬಿಟ್ಟು ನೋಡಪ್ಪ ನನಗಲ್ಲಿ ಒಂದು ದೇವಾಲಯವನ್ನು ಕಟ್ಟಿಸು ಅಂದಾಗ ಅಲ್ಲಿ ಆಲಂಬೋಡಿ ಜುಂಜೇಗೌಡ ಒಂದು ಸ್ವಲ್ಪ ಕಟ್ಟಿಸ್ದ.
ಹ್ಞೂ ಹಂಗೆ ಹಂಗೆ.
ಇಲ್ಲಿ ಕಟ್ಟಿದ್ದೆಲ್ಲ ಇವಾಗ ಇಲ್ಲಿ ಎಡಬೆಟ್ಟಲ್ಲಿ ಹಂಗೆ ಹಂಗೀಗ ಲೋಕ ಪ್ರಖ್ಯಾತಿ ಆಗೋಯ್ತು. ಕೋಟ್ಯಾಂತರ ಜನ ಲಕ್ಷಾಂತರ ಜನ ಬಂದು ಪ್ರಸನ್ನ ನಡೀತಾ ಇದೆ ನೋಡಿ.
ಹ್ಞೂ
ನಾವು ವಾಟಾಪುರದವರು, ಶಿವಣ್ಣ ಮಾಸ್ಟ್ರು, ಹರಿಕಥಾ ಮಾಸ್ಟ್ರು, ಅಲ್ಲಿ ಬೆಟ್ಟದಲ್ಲೇ ನಾನು ಒಂದು ವರ್ಷಗಳ ಕಾಲ ಕಥೆ ಮಾಡ್ತಾಯಿದ್ದೆ. ಈ ಎಲ್ಲ ಕಡೆಯೂ ಕರೆದಾಗ ನಾನು ಕಥೆ ಮಾಡ್ತೀನಿ. ಕಥೆ ಮಾಡಿದಾಗ ನಮ್ಮ ವಿಳಾಸ ಟಿ ನರಸೀಪುರ ತಾಲೂಕು ಮೂಗೂರು ಹೋಬಳಿ ವಾಟಾಳಪುರ, ಲೇಟ್ ಪುಟ್ಟಮಾದಪ್ಪ ಅಂತ ನಮ್ಮ ತಂದೆ ಗೌಡ್ರ ಪುಟ್ಟಮಾದಪ್ಪ, ನಮ್ಮ ಹೆಸರು ಶಿವಣ್ಣ ಅಂತ. ನಮ್ಮ mobile number nine six three two five six four six four five, ತೊಂಬತ್ತಾರು ಮೂವತ್ತೆರಡು ಐವತ್ತಾರು ನಲವತ್ತಾರು ನಲವತ್ತೈದು. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಯಾರೇ ಕಥೆ ಮಾಡಿಸ್ಬೇಕಾದ್ರೂ ಕೂಡ. ಇವಾಗ ಕಡೆ ಲಾಸ್ಟ್ನಲ್ಲಿ ಒಂದು ಭಕ್ತಿಗೀತೆನೂ ಆಡ್ತೀನಿ.
ಈಗ ನೀವು ಈಗ ಇಷ್ಟು ಕಥೆ ಹೇಳ್ಕೊಂಬಂದ್ರೆ ಬೇವನಟ್ಟಿ ಕಾಳಮ್ಮಂದು, ಆಮೇಲೆ ಈ ಥರ ಸಮಾಸರು, ಈಗ ಪ್ರತಿಯೊಬ್ಬೊಬ್ಬರು ಹೆಸರು ಹೇಳಿದ್ರಲ್ಲ, ಹೆಚ್ಚು ಕಮ್ಮಿ ಅವ್ರು ಒಬ್ಬೊಬ್ರದೇ ಸುಮಾರು ಹೊತ್ತು ಸ್ಟೋರಿಗಳಾಗತ್ತೆ.
ಹೌದು, ಶ್ರಾವಣಾಸುರಂದು. ಹ್ಞೂ ಆಗತ್ತೆ. ಹೌದು, ಸುಮ್ಮನೆ ನೀವು ಒಂದು ಹತ್ತು ನಿಮಿಷದಲ್ಲಿ ಮುಗಿಸಿ ಏನೋ ಮುಗಿಸಿರೋದು.
ಈಗ ಏನಂದ್ರೆ ನಾವು ಸಿಂಪಲ್ ಆಗಿ ಕತೆ ಮುಗಿಸಿ ಅಂದಿದ್ದಕ್ಕೆ, ಅಂದ್ರೆ ಇದು ರಾತ್ರಿ ಶುರು ಮಾಡಿದ್ರೆ ಬೆಳಗಾನ ನಡೆಯೋ ಕತೆನ ಸಿಂಪಲ್ ಆಗಿ ಹೇಳಿದಿರಿ.
ಹ್ಞೂ ಆಯ್ತದ. ಹಾಂ ಹಾಂ
ಈಗ ಇನ್ನೊಂದ್ಸಲ ನಿಮ್ಮನ್ನ ಭೇಟಿ ಮಾಡಿದಾಗ ಇದ್ರ ವಿವರ ಪೂರ್ತಿ ನಮ್ಗೆ ಒಂದು ಇನ್ನೊಂದ್ಸಲ ಕೊಡೋರಂತೆ.
ಹಾಂ ಸಾಂಗವಾಗಿ ಕೊಡ್ತೀನಿ, ಸಾಂಗವಾಗಿ.
ಹಾಂ, ಈಗ ನಮಗೆ ನಿಜವಾಗ್ಲೂ ಇಷ್ಟು ಒಂಥರ ಈ ಕತೆ ಕೇಳಿದ್ದು ಈಗಲೂ ಮಹದೇಶ್ವರನ ಕತೆ ಒಂಥರ ಪೂರ್ತಿ ಈ ಸಣ್ಣ ಇದ್ರಲ್ಲೇ ತಲೆಗೆ ಬಂದು ಕೂತ್ಕೊಂಡಾಯ್ತು, ಅಂದ್ರೆ ಅಷ್ಟೇ ಖುಷಿ ಆಯ್ತು.
ಹ್ಞೂ ಹೌದು,
ಈಗ ನೀವು ಹೇಳಿರೋ ರೀತಿ, ಆಮೇಲೆ ನಿಮ್ಮ ವಾಯ್ಸು ಆ ನಿಜವಾಗ್ಲೂ ಹರಿಕತೆ ಮಾಡೋದಕ್ಕೆ ಆ ವಾಯ್ಸು ಎಲ್ಲರ ಕೈಲೂ ಆಗಲ್ಲ, ಅದೆಲ್ಲ ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಆಗಲ್ಲ. ಹೌದು
ನೀವು ಸದ್ಯ ನಮಗೆ ಈ ಸಮಯ ಕೊಟ್ಟು ನಮಗೆ ಈ ಮಹದೇಶ್ವರ ಕಥೆನ ತಿಳಿಸ್ಕೊಡೋದಕ್ಕೆ ತುಂಬ ಧನ್ಯವಾದಗಳು.
ಹೌದು ಹೌದು. ನಮಸ್ಕಾರಗಳು. ದೇವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಸದಾ ಸದಾ ಇರಲಿ.
ಸ್ನೇಹಿತರೆ, ಈಗ ನಮ್ಮ ಶಿವಪ್ಪ ಅವರು ಮಹದೇಶ್ವರನ ಕಥೆನ ಸಣ್ಣದಾಗಿ ಹೇಳಿ ನಮಗೆ ತುಂಬ ಖುಷಿ ಕೊಟ್ಟರು. ಈ ವಿಡಿಯೋ ನಿಮಗೂ ಖುಷಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಇದು ವ್ಯಾಕರಣ ಕನ್ನಡನಿಗ ತಂದೆ ಮಕ್ಕಳಿಗೆ ಬಾಲ್ಯದೊಳಕ್ಕ ವಿದ್ಯೆಗಳ ನರಿಪದಿದ್ದೊಡೆ ಕೊಂದಂ ಲಕ್ಕದ ನಮಿರಲು ಕೆಡಗಂ ಚಿಕ್ಕಂದಿನ ವಿದ್ಯೆ ಪರಿಯ ಚೂಡಾರತ್ನಂ. ಇಂಥ ಪದ್ಯಗಳೇ ಬೇದವನಿಗೂ ಕೊಡಲ್ಲ ಈಗ.
ನಮ್ಮ ನಾಲ್ಗೆನೇ ಉರುಳಲ್ಲ ಬಿಡಿ.
ವ್ಯಾಕರಣ ಎಲ್ಲಿದ್ದದು ಮೇಷ್ಟ್ರುಗಳಿಗೆ ಬರಲ್ಲ.
<laughs>